ಈಗ ಆಗ್ಬಾರ್ದಾಗಿತ್ತು. ಒಂದು ಪಕ್ಷದಲ್ಲಿ 7-8 ವರ್ಷ ಒಂದು ಚುಕ್ಕೆ ಇಲ್ಲದೆ ಪಕ್ಷದ ಕೆಲಸ ಮಾಡ್ಕೊಂಡು ಬಂದಿರೋ ರಾಜೀವ್ ಅವರು. ಯಾಕಂದ್ರೆ ಕೊರೋನಾ ಕಷ್ಟ ಕಾಲದಲ್ಲಿ ಆಗಿರ್ಬೋದು, ಈಗ ಯಾವುದೇ ದೇವಸ್ಥಾನ ಆಗಿರ್ಬೋದು, ಮದುವೆ ಇನ್ನೇನೇ ಆಗಿರ್ಬೋದು, ಪ್ರತಿಯೊಂದಕ್ಕೂ ಸಹಾಯ ಮಾಡ್ಕೊಂಡೇ ಬಂದಿದ್ದಾರೆ. ಅಚಾತುರ್ಯವಾಗಿ ಏನೋ ಅದನ್ನು ಆಗ್ಬಾರ್ದಾಗಿತ್ತು, ಆಗಿದೆ. ನಾವು ಅದನ್ನ ನಮ್ಮ ನಾಯಕರು ಕ್ಷಮೆನೂ ಕೇಳಿದ್ದಾರೆ. ಆವತ್ತು ಕೇಸ್ ಆಗಿದ್ದೀನ ನಾವು ಮಾತಾಡಿದ್ವಿ, ಏನ್ ಸರ್ ಏನಣ್ಣ ಹಿಂಗಾಗಿದೆ ಅಂತ ಅಂದಾಗ ಹೆಣ್ಮಗು ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟು ಹೇಳಪ್ಪ, ನಾವು ಕ್ಷಮೆ ಕೇಳ್ಬೇಕು ಕೇಳಿದ್ದೀವಿ. ನಾನು ಮಾತಾಡೋ ಆಡಿಯೋ ಅದಲ್ಲ, ನಾನು ಮಾತಾಡೋ ಆಡಿಯೋ ಮಿಸ್ಬಿಹೇವ್ ಮಾಡಿದ್ದಾರೆ, ಅದು ನಾನು ಮಾತಾಡಿಲ್ಲ. ಕ್ಷಮೆ ಆ ಹೆಣ್ಮಗು ನಮ್ಮ ಕಂಪ್ಲೇಂಟ್ ಕೊಟ್ಟಾಗ ಆ ಮಗು ನಾನು ಸಾರಿ ಕೇಳಬೇಕು ಧರ್ಮ ನಾನು ಕೇಳಿದ್ದೀನಿ. ಬೇಲ್ ಆದ್ಮೇಲೆ ಬರ್ತೀನಿ, ಅದಕ್ಕೆಲ್ಲ ಒಂದು ಇದು ಕೊಡೋಣ, ಪ್ರೆಸ್ ಮೀಟ್ ಪ್ರಕಾರ ಮಾತಾಡೋಣ ಅಂತ ಹೇಳಿದ್ರೆ ಇವತ್ತು ನ್ಯಾಯಾಲಯದಲ್ಲಿ ಬೇಲ್ ವಜಾ ಆಗಿದೆ. ಅದು ನಮಗೆಲ್ಲ ಒಂದ್ ಕಡೆ ಬೇಸರದ ವಿಷಯ. ನಮ್ಮ ನಾಯಕರು ಇಷ್ಟೆಲ್ಲ ಮಾಡಿದಾಗ 7-8 ವರ್ಷದಿಂದ ಪಕ್ಷಕ್ಕೇನು ತೊಂದರೆ ಇಲ್ಲದೆ ಪಕ್ಷ ಕಟ್ಕೊಂಡು ಕಾಪಾಡ್ಕೊಂಡು ಬಂದಿದ್ರು. ಈಗ ಆಗ್ಬಾರ್ದಾಗಿತ್ತು. ಒಬ್ಬ ಹೆಣ್ಮಗುನ ಮುಂದೆ ಇಟ್ಕೊಂಡು ರಾಜಕಾರಣ ಮಾಡಿರುವಂತ ಹೆಣ್ಮಗು ಮಾತಾಡೋ ನಾವು ತಪ್ಪೆ, ನಾವು ಯಾರು ಸರಿ ಅಂತ ಹೇಳಲ್ಲ. ನಾವು ಪಾರ್ಟಿ ಕಾರ್ಯಕರ್ತರಾಗಿರ್ಬೋದು, ಮಾತಾಡೋ ತಪ್ಪೆ. ಅದನ್ನ ಇಟ್ಕೊಂಡು ಷಡ್ಯಂತ್ರ ಮಾಡಿ ರಾಜಕಾರಣ ಮಾಡಿ ಸಸ್ಪೆಂಡ್ ಮಾಡಿಸೋ ಲೆವೆಲ್ ತರಬಾರ್ದಾಗಿತ್ತು. ಇದು ರಾಜಕೀಯ ಕಿಡಿಗೇಡಿಗಳು ಇದು ಮಾಡೋ ಕೆಲಸ, ಯಾರು ಏಡಿಗಳು ಮಾಡೋ ಕೆಲಸ, ಯಾರು ಇದು ಮಾಡೋ ಕೆಲಸ. ಯಾಕಂದ್ರೆ ಪಕ್ಷಕ್ಕೆ ದುಡಿದಿದ್ರು ಅವರು 7-8 ವರ್ಷದಿಂದ. ಪಕ್ಷದಲ್ಲಿ ಎಲ್ಲಾ ಬಿಟ್ಬಿಟ್ಟಾಗ ಕಾಂಗ್ರೆಸ್ ಪಕ್ಷ ಶಿಡ್ಲಘಟ್ಟ ತಾಲೂಕಲ್ಲಿ ಯಾರು ಇಲ್ಲ, ಯಾರು ಇದು ಮಾಡೋಲ್ಲ ಅನ್ನೋ ಕಾಲದಲ್ಲಿ ಪಕ್ಷ ಕಟ್ಕೊಂಡ್ ಬಂದ್ರು ಪಾಪ ಅವರು. ಇವತ್ತು ಅದು ಆಗಿದ್ದು ನಮ್ಗೆ ತುಂಬಾ ನೋವಿನ ಸಂಗತಿ.